ನಮಸ್ಕಾರ. ರೈತನ ಕಬ್ಬಿನ ಬೆಲೆ ನಿನಗೆ ಯಾಕೆ ಬೇಕು? ನೀ ಏನು ರೈತ? ಸುಮ್ಮನೆ ಯಾಕೆ ಬೇಕು? ಮತ್ತು ಇನ್ನು ಕೆಲವೊಬ್ಬರ ಪೊಲೀಸ್ ಸ್ಟೇಷನ್ ಕೆಲವೊಂದು ವಿಡಿಯೋಗಳು, ಬ್ಯಾನರ್ಗಳ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು. ಇನ್ನು ಕೆಲವೊಬ್ಬರ ಅವನು ಒಂದೆರಡು ಹೊಡಿ ಅಂತ ಹೇಳಿ ಬೇರೆದವ್ರಿಗೆ ಪ್ರಚೋದನೆ ಮಾಡ್ತಾರೆ. ಒಂದೊಂದನ್ನು ನೋಡೋಣ. ಇನ್ನು ಮೊದಲಾಗಿ ನನಗೆ ಯಾಕೆ ಬೇಕು ಅಥವಾ ನಿನಗೆ ಯಾಕೆ ಬೇಕಂತ ಕೇಳ್ತಾ ಇರೋ ಜನರಿಗೆ, ಇದು ಶಿಕ್ಷಣ ಸಲುವಾಗಿ ಮಾಡ್ತಾ ಇದ್ದೀವಿ ನಾವು. ನಮ್ಮ ಪ್ರದೇಶದ ಮಕ್ಕಳ ಜೀವನ, ಶಿಕ್ಷಣ ಭಾಳಷ್ಟು ನಾಶ ಆಗ್ತಾ ಇದೆ. ಸರ್ಕಾರಕ್ಕೆ ಎಕರೆಗೆ 4-5 ಲಕ್ಷ ರೂಪಾಯಿ ರೈತರ ಕೊಡ್ತಾರೋ, ಆದರೆ ಅವ್ರ ಮಕ್ಕಳಿಗೆ ಯಾವುದೇ ರೀತಿಯ ಪ್ರಯೋಜನಗಳು ಆಗ್ತಾ ಇಲ್ಲ. ಎಲ್ಲರನ್ನೂ ವಂಚಿಸ್ತಾ ಇದ್ದಾರೆ. ಶಿಕ್ಷಣ ಅದು ಹೆಂಗೆ ಅಂತ ಹೇಳಿ ಒಂದು ಉದಾಹರಣೆ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಕರ್ನಾಟಕದಲ್ಲಿ 4000 ಜನ ಡಾಕ್ಟರ್ಗಳಾಗ್ತಾರೆ ಸರ್ಕಾರಿ ಸೀಟಿನಲ್ಲಿ ಓದಿ, ಅಂದರೆ ಫ್ರೀಯಾಗಿ. 50% ರಿಸರ್ವೇಷನ್ ಇರುತ್ತೆ, 50% ಪಕ್ಕಾ ಜನರಲ್ ಮೆರಿಟ್ ಸೀಟ್ಸ್ ಇರುತ್ತೆ. ಸರ್ಕಾರದವರು ದುಡ್ಡು ಕೊಡ್ತಾರೆ, ಆದರೆ ಅದರಲ್ಲಿ 70ರಿಂದ 80% ರೈತರ ಹಣನೇ ಇರುತ್ತೆ. 50% ಜನರಲ್ ಸೀಟ್ಸು. ಜನರಲ್ ಸೀಟ್ಸ್ನ ಯಾರು ತಗೋತಾ ಇದ್ದಾರೆ? ಹೆಚ್ಚು ಕಡಿಮೆ ಈ ಸೀಟ್ಗಳನ್ನು ದೊಡ್ಡ ನಗರಗಳ ವಿದ್ಯಾರ್ಥಿಗಳು, ಅಂದರೆ ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು ಇಂಥ ನಗರಗಳಲ್ಲಿ ಯಾರು ಓದಿರ್ತಾರಲ್ಲ ಅವರೇ ಜಾಸ್ತಿ ತೊಗೊಂಡಿರ್ತಾರೆ. ಇನ್ನು ನಮ್ಮ ಚಿಕ್ಕೋಡಿ ಸುತ್ತಮುತ್ತ ಹಳ್ಳಿ ಒಳಗೆ ಒಂದಾದರೂ ಯಾರಾದರೂ ಜನರಲ್ ಮೆರಿಟ್, ಪಕ್ಕಾ ಜನರಲ್ ಮೆರಿಟ್ ಸೀಟ್ನ ತೊಗೊಂಡಿದಾರ ನೋಡಿದಾರ? ನಮ್ಮ ಕಡೆ ವಿದ್ಯಾರ್ಥಿಗಳು 95%ವರೆಗೆ ಮಾರ್ಕ್ಸ್ ತೆಗೆದಿರ್ತಾರೆ. ಆದರೆ ನಗರ ಪ್ರದೇಶಗಳಲ್ಲಿರೋರು 99% ಮಾರ್ಕ್ಸ್ ತೆಗೆದಿರ್ತಾರೆ. ಯಾಕಂದರೆ ಅವ್ರಿಗಿರೋ ಫೆಸಿಲಿಟೀಸು. ಬಡ ರೈತರು, ಗ್ರಾಮಾಂತರ ಜನರು ದುಡ್ಡು ಕೊಡ್ತಾರೆ, ಆದರೆ ಫ್ರೀ ವೈದ್ಯಕೀಯ ಸೀಟು ತಗೋದು ಮಾತ್ರ ನಗರದಲ್ಲಿರೋ ಶ್ರೀಮಂತರ ಮಕ್ಕಳು. ಇದ್ಯಾವ ನ್ಯಾಯ? ಚಿಕ್ಕೋಡಿ ಜನ 20 ಸರ್ಕಾರಿ ಡಾಕ್ಟರ್ಗಳ ಶಿಕ್ಷಣದ ಖರ್ಚು ಹೊರ್ತಾರ ಅಂದ್ರೂ ತಪ್ಪಾಗಂಗಿಲ್ಲ. ಅದರಲ್ಲಿ 10 ಜನರಲ್ ಮೆರಿಟು, 10 ರಿಸರ್ವೇಷನ್ ಸೀಟ್ ಇರ್ತಾವೆ. ಆದರೆ ನಮ್ಮ ತಾಲೂಕದ general merit seat complete zero ಇದಾವೆ. ರಿಸರ್ವೇಷನ್ದಾಗ ಭಾಳ ಅಂದ್ರೆ ಒಂದು ಎರಡರಿಂದ ಮೂರು ಅಥವಾ ನಾಲ್ಕು ಐದು ಸಿಗ್ತಿರ್ತಾವೆ. ಅದು ಬಡ ಮಕ್ಕಳಿಗೆ ಅಲ್ಲ, ಯಾರ ಹತ್ರ ದುಡ್ಡಿದೆಯಲ್ಲ, ಎಲ್ಲೋ ಬೆಂಗಳೂರು, ಧಾರವಾಡದಲ್ಲಿ ಇಟ್ಟು ಅವರು ಓದಿಸಿದಂಥ ಮಕ್ಕಳಿಗೆ. ಹಾಗಾಗಿ 100% ಸೀಟ್ಗಳನ್ನ ದೊಡ್ಡ ನಗರ ಮಕ್ಕಳು ಅಥವಾ ಶ್ರೀಮಂತರಿಗೆ ಮಾತ್ರ ಸಿಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಆದರೆ 70ರಿಂದ 80% ದುಡ್ಡು ಮಾತ್ರ ಕೊಡೋರು ಗ್ರಾಮದವರು, ಹಳ್ಳಿ ಜನ, ರೈತರು. ಇನ್ನು ಕೆಲವರು ಹೇಳ್ತಾರೆ, 99% ನೀವು ಸ್ಕೋರ್ ಮಾಡಿ. ಆದರೆ 90% ಸ್ಕೋರ್ ಮಾಡುವಂಥ ಪರಿಸರ ಸಿಟಿ ಮಕ್ಕಳಿಗಿದ್ದಷ್ಟು ಹಳ್ಳಿ ಮಕ್ಕಳಿಗೆ ಇರಲ್ಲ, ರೈತರ ಮಕ್ಕಳಿಗೆ ಇರಲ್ಲ. ಹಾಗಾದ್ರೆ ಏನು ಮಾಡೋದು? ಸೊಲ್ಯೂಷನ್ ಇಲ್ಲ? ಸೊಲ್ಯೂಷನ್ ಇದೆ. ನೀಟ್ ಪರೀಕ್ಷೆನ ರಾಷ್ಟ್ರ ಮಟ್ಟದಲ್ಲಿ ಒಂದೇ ದಿನ ಒಂದೇ ಪ್ರಶ್ನೆ ಪತ್ರಿಕೆಯಿಂದ ನಡೆಸ್ತಾರೆ. ಪ್ರತ್ಯೇಕ ರಾಜ್ಯದವರು ಅವ್ರು ಮಾಡ್ತಾ ಇರೋ ಖರ್ಚು ಸಲುವಾಗಿ ಅವರವ್ರ ವಿದ್ಯಾರ್ಥಿಗಳನ್ನ ಅಲೋಕೇಟ್ ಮಾಡಲಿ ಅಂತ ಹೇಳಿ ಡಿಸೆಂಟ್ರಲೈಸ್ ಮಾಡಿದ್ದಾರೆ. ಆದರೆ ಇದು ರಾಜ್ಯ ಲೆವೆಲಲ್ಲಿ ಮಾಡಿದರೆ ನಡೆಯಲ್ಲ. ಇದನ್ನು MLA wise 4000 divide by 224 MLAಗಳನ್ನ ಮಾಡಿದರೆ ಆ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಜನ ಬರ್ತಾರಲ್ಲ, ಅಷ್ಟಷ್ಟು ಡಾಕ್ಟರ್ಗಳನ್ನ ನೇಮಕ ಮಾಡ್ಕೊಂಡ್ರೆ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ. ಆದರೆ ಈಗಿನ ಸಿಸ್ಟಮ್ ಪ್ರಕಾರ ನಾವು ಪ್ರತಿ ವರ್ಷ ಕನಿಷ್ಠ 10 ಜನರಲ್ ಡಾಕ್ಟರ್ಗಳ ಅವಕಾಶ, ಐದು ರಿಸರ್ವೇಷನ್ ಡಾಕ್ಟರ್ ಆಗೋದನ್ನ ಕಳ್ಕೊಳ್ತಾ ಇದ್ವಿ. ಇದು ಒಂದೇ ಕ್ಷೇತ್ರವಲ್ಲ, ಶಿಕ್ಷಣ, ಉದ್ಯೋಗ, ಆರೋಗ್ಯ, ವಿದ್ಯುತ್ತು, ಈ ರೀತಿಯಲ್ಲಿ ಹಳ್ಳಿ ಜನ ಮತ್ತು ಅವರ ಮಕ್ಕಳು ಭಾಳಷ್ಟು ಮೋಸದಲ್ಲಿ ಅಥವಾ ವಂಚನೆಯಲ್ಲಿ ಒಳಗೊಳ್ತಾ ಇದ್ದಾರೆ. ಇನ್ನು ಈ ವಿಷಯವನ್ನು ರಾಜಕಾರಣಿಗಳಿಗೆ ಹೇಳಿ ಮಾಡಿಸ್ಬೇಕಂದ್ರೆ, ನಾನು ರಸ್ತೆ, ಸೇತುವೆ, ಮನೆ ಮಾತ್ರ ಕೆಲಸ ಮಾಡೋದು. ನಿಮ್ಗೆ ಇಂಥ ಕೆಲಸಗಳೆಲ್ಲ ಬೇಕಾದ್ರೆ ನೀವು ಮಾಡ್ಕೊಳ್ಳಿ. ಇವಾಗ ಹಳ್ಳಿ ಜನ ಗುಲಾಮರಾಗೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಟ್ಲೀಸ್ಟ್ ಮುಂದಿನ ಮಕ್ಕಳಾದರೂ ಗುಲಾಮರು ಅಥವಾ ಕೂಲಿ ಕಾರ್ಮಿಕರಾಗಿ ಇರಬಾರ್ದಂತ ಭಾಳಷ್ಟು ಜನ ಹೇಳ್ತಾರೆ, ಜನರು ಹುಚ್ಚಿದಾರೆ, ನೀ ಯಾವುದೋ ಕೆಲಸ ಮಾಡಬೇಡ್ರಿ ಅಂತ. ಜನ ಹುಚ್ಚಿರ್ಬೋದು, ಅವ್ರ ಅವ್ರ ಮಕ್ಕಳು ಏನು ಮಾಡಿದಾರೆ, ಅವ್ರಿಗೆ ಇನ್ನೂ ಏನು ಅರಿವಿಲ್ಲ ಅದ್ರ ಬಗ್ಗೆ. ಸೊ ಅವ್ರಿಗಾಗಿ ನಾವು ಕೆಲಸ ಮಾಡಬೇಕಲ್ಲ. ನಾವು ಮಾಡ್ತಾ ಇರೋ ಕೆಲಸದ ಬಗ್ಗೆ ನಮಗೆ ಫುಲ್ ಕ್ಲಾರಿಟಿ ಇದೆ. ನಾವು ಮುಂದಿನ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯಕ್ಕಾಗಿ ಮಾಡ್ತಾ ಇದ್ದೀವಿ. ಇನ್ನು ಎಲ್ಲ ಮಕ್ಕಳು ನಿಂಗೆ ಯಾಕಂತ ಕೇಳ್ತಾರೆ ಕೆಲವರು. ಸೊ ಎಲ್ಲ ಮಕ್ಕಳು ಊರು ಮಕ್ಕಳು, ಆ ದೇವರ ಮಕ್ಕಳು ಅಂತ ಹೇಳಿ ನಾವು ಕನ್ಸಿಡರ್ ಮಾಡಿ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಎರಡನೇ ವಿಷಯ ನೋಡೋದಾದರೆ, ಎರಡು ಸರಿ ಪೊಲೀಸ್ ಕಂಪ್ಲೇಂಟ್ ಆಯಿತು. ಪೊಲೀಸರ ಹತ್ರ ನಾವು ಹೋಗಿ ಹೇಳಿದ್ವಿ ನಾವು ಏನು ಮಾಡ್ತಾ ಇದೀವಿ ಅಂತ. ಅವರು ಕೂಡ ನಾವು ಅದನ್ನ ವಿಷಯನ ಕೇಳಿ ಮರಗಿದ್ರು. ಸೊ ನೀವು ಮಾಡ್ತಾ ಇರೋ ಕೆಲಸ ಚೆನ್ನಾಗಿದೆ, ಮಾಡಿ, ಅದನ್ನು ನೋಡ್ಕೊಂಡು ಮಾಡಿ ಅಂತ ಹೇಳಿದರು. ಪೊಲೀಸ್ ಸ್ಟೇಷನ್ಗೆ ಹೋಗಾಕ ಅಂಜಬೇಕಾದ್ರೆ ಏನಾದರೂ ತಪ್ಪು ಮಾಡ್ತಾ ಇದ್ರೆ ಅಂಜಬೇಕಾಗತ್ತಲ್ಲ. ಒಂದ್ಸರಿ ಬ್ಯಾನರ್ಗಿಂದ ಫೋಟೋ ತೆಗೆಸಿದ್ರು, ಇನ್ನೊಂದ್ಸರಿ ಒಂದು ವಿಡಿಯೋ ಡಿಲೀಟ್ ಮಾಡಿದ್ರು. ಜನರಿಗೆ ವಿಷಯ ತಿಳಿಬಾರ್ದು, ಅನ್ಎಜುಕೇಟೆಡ್ ಆಗಿ ಇರಲಿ ಅಂತ. ಈಗ ಮೂರನೇ ಹೊಡೆಸ್ಬೇಕಂತ ಪ್ರಯತ್ನ. XYZ ವ್ಯಕ್ತಿ ಬಂದು ಹೇಳಿದರು, ಅವರು ನನಗೆ ನಿನಗೆ ಹೊಡಿ ಅಂತ ಹೇಳ್ತಾ ಇದ್ರಂತ. ಇಲ್ಲಿ ಅಮಾಯಕರನ್ನ ಯೂಸ್ ಮಾಡ್ಕೊಂಡು ಮಾಡಬಹುದಂತ ಎಲ್ಲ ಪ್ರಯತ್ನಗಳು ನಮ್ಗೆ ಗೊತ್ತು. ನಾವು ಗಾಂಧೀಜಿ ಬಗ್ಗೆನೂ ಓದಿದ್ದೀವಿ, ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಓದಿದ್ದೀವಿ, ಬಿಟ್ಟರೆ ಸಾರ್ವರ್ಕರ್ ಬಗ್ಗೆ ಓದಿದ್ದೀವಿ, ಗೋಡ್ಸೆ ಬಗ್ಗೆನೂ ಓದಿದ್ದೀವಿ. ಶಿಕ್ಷಣ ಆಗಿದೆ ಅಂತ ಹೇಳಿ ನಮ್ಮ ಹತ್ರ 99% ತಾಳ್ಮೆ ಇದೆ. ಯಾಕಂದರೆ ನಾವು ಒಳ್ಳೇದು ಮಾಡಬೇಕಂತ ಪ್ರಯತ್ನ ಮಾಡ್ತಾಯಿದ್ವಿ. ದಯವಿಟ್ಟು ನಮ್ಮ ಪ್ರಯತ್ನ ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಕೆಲಸ ಐತಿ, ಮಕ್ಕಳ ಸಲುವಾಗೈತಿ, ನಿಮ್ಮಿಂದ ಆಗಂಗಿಲ್ಲ ಅಂದದಕ್ಕೆ ನಾವು ಮಾಡಕ್ಕೆ ನಿಂತೀವಿ. ನೀವು ಭ್ರಷ್ಟ ವ್ಯವಸ್ಥೆದಾಗ ಭಾಗಿಯಾಗಿರಿ. ನಿಮ್ಮ ಕೈಲಿ ಮಾಡ್ಬೇಕು ಅಂದ್ರೂ ನಿಮ್ಮ ವ್ಯವಸ್ಥೆ ಮಾಡಕ್ಕೆ ಬಿಡಂಗಿಲ್ಲ. ನಿಮ್ಮ ಕೈ ಮುಗಿದು ಕೇಳ್ತೀವಿ, ಒಳ್ಳೆ ಕೆಲಸ ಐತಿ, ಅಡ್ಡ ಬರಬೇಡಿ. Thank you.